ಕರುನಾಡು ಟೈಮ್ಸ್ ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತು ನೀಡಲು ಈ ನಂಬರ್ಗೆ ಕರೆ ಮಾಡಿ.
ಗಣರಾಜ್ಯೋತ್ಸವ ಏನು ರಾಜಕೀಯ ಕೇಳ್ಬೇಡಪ್ಪ. ಗಣರಾಜ್ಯೋತ್ಸವ ದೇಶದ ಎಲ್ಲಾ ಭಾಗದಲ್ಲೂ ಕೂಡ ಮಾಡ್ತಾ ಇದ್ದಾರೆ. ಇವತ್ತು 77 ವರ್ಷ ಆಯ್ತು. ಮತ್ತೆ ನಮ್ಗೆ ಸಂವಿಧಾನ ರಚನೆ ಮಾಡುವಂತ ಅವಕಾಶವನ್ನ ಡಾಕ್ಟರ್ ಅಂಬೇಡ್ಕರ್ ಅವರಿಗೆ ಕೊಟ್ಟಿದ್ರು. ಅತ್ಯಂತ ಯಶಸ್ವಿಯಾಗಿ ಇನ್ನು ಅನೇಕ ಜನ ಖ್ಯಾತ ವಕೀಲರ ಸಹಕಾರದಿಂದ ಪ್ರಪಂಚದಲ್ಲೇ ಅತ್ಯುತ್ತಮ ಒಂದು ಸಂವಿಧಾನವನ್ನ ಕೊಟ್ಟಂತ ಹೆಗ್ಗಳಿಕೆ ಅಂಬೇಡ್ಕರ್ ಅವರು ಮತ್ತೆ ಅವರ ತಂಡಕ್ಕೆ ಸಲ್ಲುತ್ತೆ ಅಂತೇಳಿ ನಮ್ಮ ಜೊತೆಲೆ ಇನ್ನೂ ಅನೇಕ ದೇಶಗಳಿಗೆ ಸ್ವಾತಂತ್ರ್ಯ ಬಂತು. ಅಲ್ಲಿ ಒಳ್ಳೆ ಸಂವಿಧಾನ ಇಲ್ಲದೆ ಇರೋದ್ರಿಂದ ಅಲ್ಲಿ ಅತ್ಯಂತ ಯಶಸ್ವಿಯಾಗಿ ಒಂದು ಪ್ರಜಾಪ್ರಭುತ್ವ ನಡೀತಿಲ್ಲ. ಅದರಿಂದ ಈ ಒಂದು ಸಂವಿಧಾನ ಕೊಟ್ಟಿದ್ರಿಂದ ನಮ್ಮ ವೈವಿಧ್ಯಮಯ ದೇಶ, ಅನೇಕ ಸಾವಿರ ಭಾಷೆಗಳು, ಅನೇಕ ಸಾವಿರ ಜಾತಿಗಳು, ಈ ರೀತಿ ಇರ್ತಕ್ಕಂಥ ದೇಶವನ್ನ ಒಗ್ಗಟ್ಟಾಗಿ ತಗೊಂಡೋಗೋದಕ್ಕೆ ಸಂವಿಧಾನ ಅತ್ಯಂತ ಮಹತ್ತರ ಒಂದು ಕೊಡುಗೆ ಕೊಟ್ಟಿದೆ ಅಂತೇಳಿ ಸಂವಿಧಾನವನ್ನು ರಚನೆ ಮಾಡಿದಂಥವ್ರಿಗೂ, ಸ್ವಾತಂತ್ರ್ಯ ತಂದು ಕೊಟ್ಟಂತ ಮಹಾತ್ಮ ಗಾಂಧೀಜಿ ಅವರಾಗಿ ಎಲ್ಲ ಮಹನೀಯರಿಗೆ ಧನ್ಯವಾದಗಳನ್ನು ಹೇಳ್ತೀನಿ.